ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣು ಶರಣಾರ್ಥಿ. ಶ್ರೀ ಶಿವಸಿದ್ಧ ಬೀರಲಿಂಗೇಶ್ವರ ದೇವಸ್ಥಾನ ಹೊನಗುಂಟ. 20 ವರ್ಷಗಳ ಕಾಲ ಒಬ್ಬರೇ ಕಟ್ಟಿದ್ದು ದೇವಸ್ಥಾನ ಇದು ಅದರ. ಅಂದ್ರೆ ನೀವು ನಂಬುತ್ತೀರಿ? ಹೌದು, ಇದು ಯಾವುದು ಅಂತ ಹೇಳಿದರೆ ಶ್ರೀ ಶಿವಸಿದ್ಧ ಬೀರಲಿಂಗೇಶ್ವರ ದೇವಸ್ಥಾನ ಹೊನಗುಂಟ. ಯಾರು ಕಟ್ಟಿದರು ಹೇಳಿದ್ರಿ? ಬಿಗ್ ಗೊಲ್ಲಾಳೇಶ್ವರ ಅವರು ಗುರುವಿನ ಆಜ್ಞೆ ಹಂಗೆ ಬೀರಲಿಂಗೇಶ್ವರ ದೇವಸ್ಥಾನ ಹಾಳು ಬಿದ್ದು ಹೋಗಿತ್ರಿ. ಅದರ ಸಲುವಾಗಿ ಅದು ಬಿಚ್ಚಿ ಅವರೇ ಶಿಲ್ಪಿಯಾಗಿ ಅವರೇ ಮೂರ್ತಿಗಳನ್ನು ಕೆತ್ತನೆ ಮಾಡಿ ಮಲ್ಲಿಗೆ ಆಕಾರದ ಒಳಗೆ 105 ಲಿಂಗಗಳನ್ನು ಕೆತ್ತಿ ಅದರಿಂದ ಅವರು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಶ್ರೀ ಗೊಲ್ಲಾಳೇಶ್ವರವರು ದೇವಸ್ಥಾನ ಕೆತ್ತನೆ ಮಾಡಿ ಶಿಲ್ಪಿ ಕೂಡ ಆದರು. ಅದರ ಜೊತೆಯೇ ಪುಸ್ತಕಗಳನ್ನು ಬರೆದು ಬರಹಗಾರ ಆದರು. ಶ್ರೀ ಬೀರಲಿಂಗೇಶ್ವರ, ಶ್ರೀ ಶಿವಪದ್ಮ, ಶ್ರೀ ಮಾಳಿಂಗರಾಯ, ಶ್ರೀ ವೀರಗೊಲ್ಲಾಳೇಶ್ವರ ಇವರು 4 ಪುಸ್ತಕಗಳನ್ನು ಬರೆದರು. ಗೊಲ್ಲಾಳೇಶ್ವರರು 11 ವರ್ಷವಿದ್ದಾಗ ಅವರ ತಂದೆ ತಾಯಿ ಕಳ್ಕೊತಾರೆ. ಅವಾಗಿನ ಸಮಯದೊಳಗೆ ಗುರುವಿನ ಸೇವಾದಾಗ ಇರ್ತಾರೆ. ಅದಕ್ಕೆ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿದ ಸಲುವಾಗಿ ಅವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಪ್ರಶಸ್ತಿ ಕೊಡ್ತಾರೆ. ಈ ದೇವರು ನಂಬಿಕೊಂಡಂಥ ಭಕ್ತಾದಿಗಳು ಏನು ಹೇಳ್ತಾರೆ ಅಂದರೆ, ಅದು ಎಷ್ಟು ಜನ ಮಕ್ಕಳು ಇರಲಾರ್ದವರಿಗೆ ಈ ದೇವರು ಕೃಪೆಯಿಂದ ಮಕ್ಕಳು ಆಗ್ಯಾವಂತ ಹೇಳಿ ಹೇಳ್ತಾರೆ. ಕಳೆದು ಕೇಳಿದ್ದು ಕೇಳಿದ್ದು ವರ ಕೊಡುವಂಥ ದೇವರು ಅಂತ ಕೂಡ ಹೇಳ್ತಾರೆ. ಪ್ರತಿದಿನ ನಿತ್ಯ ಈ ದೇವರಿಗೆ ಮಾಡುವಂಥ ಅಭಿಷೇಕ ನೀರು ಆಕಳ ಬಾಯಿಯಿಂದ ಹೊರಗೆ ಬರ್ತಾವ್ರಿ. ಅದು ಕೂಡ ನೀವು ಇಲ್ಲಿ ನೋಡ್ಬೋದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾ ಇರಲಿ. ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ.